ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಾನು ನಿಮಗೆ ಒಂದು ವೆರೈಟಿಯಾಗಿ ಹೊಸ ರೀತಿಯಲ್ಲಿ ನಾನು ನಿಮಗೆ ಗೆಣಸಿನ ಪಾಯಸನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಯಾರಿಗೆಲ್ಲ ಗೆಣಸು ಇಷ್ಟ ಆಗಲ್ಲ ಹೇಳಿ? ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ ಒಂದು ಲೈಕ್ ಮಾಡಿ. ನೋಡಿ, ನಾನು ಗೆಣಸು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮೆತ್ತಗೆ ಬೇಯಿಸ್ಕೋಬೇಕಾಗತ್ತೆ. ಗೋಡಂಬಿ ಮತ್ತು ದ್ರಾಕ್ಷಿ ಮತ್ತು ಬಾದಾಮಿ, ಒಂದೆರಡು ಲವಂಗನ ತೊಗೊಂಡಿದ್ದೀನಿ, ಮೂರಿದೆ ಲವಂಗ. ಮಾಡೋಕ್ಕೆ ತುಪ್ಪ ಮತ್ತು ಒಂದು ಕಪ್ಪು ಸಕ್ಕರೆ. ನಾನು ಕಾಲು ಕೆ ಜಿ ಆಗೋಷ್ಟು ಗೆಣಸನ್ನ ತೊಗೊಂಡಿದ್ದೆ, ಅದಕ್ಕೆ ಒಂದು ಕಪ್ ಸಕ್ಕರೆನ ತೊಗೊಂಡು ಸರಿ ಹೋಯಿತು. ನೋಡಿ, ಇವಾಗ ಗೆಣಸು ಈ ಥರ ಮುಟ್ಟಿದ್ರೇ ಇಷ್ಟು ಸ್ಮೂತಾಗಿ ಬರಬೇಕು ನಮಗೆ, ಆ ಥರ ಬೇಯಿಸ್ಕೋಬೇಕಾಗತ್ತೆ. ಮಿಕ್ಸಿ ಎಲ್ಲ ಮಾಡ್ಕೊಳ್ಳೋದೆಲ್ಲ ಬೇಡ, ಚೆನ್ನಾಗಿರಲ್ಲ ಮಿಕ್ಸಿ ಮಾಡಿಕೊಂಡ್ರೆ. ಕೈಯಲ್ಲೇ ನಾವು ಈ ಥರ ಮಾಡಿಕೊಂಡ್ರೆ ಸಾಕು, ಚೆನ್ನಾಗೇ ಬರುತ್ತೆ ನೋಡಿ ಮೆತ್ತಗೆ. ಈ ರೀತಿ ನಾನು ಮೆತ್ತಗೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಕೈಯಲ್ಲೇ ಮಾಡ್ಕೊಂಡಿರೋದು ನೋಡಿ, ಈ ಥರ ಕೈಯಲ್ಲೇ ಮಾಡ್ಕೊಂಡಿರೋದು. ತುಂಬ ಸ್ಮೂತಾಗಿ ಬಂದಿದೆ ನೋಡಿ, ಒಂಚೂರು ಗಂಟು ಉಳ್ಕೊಂಡಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ನೋಡ್ತಾ ಇದ್ದೀರಲ್ವ ಎಷ್ಟು ಮೆತ್ತಗಾಗಿದೆ ಅಂತ. ಈ ಥರ ಮೆತ್ತಗಾದ ಮೇಲೆ ನಾನಿಲ್ಲಿ ಒಂದು ಬಾ ಕಡಾಯಿನ ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ದ್ರಾಕ್ಷಿ, ಬಾದಾಮಿನೂ ಮತ್ತು ಲವಂಗನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲೇ. ತುಪ್ಪದಲ್ಲೇ ಫ್ರೈ ಮಾಡ್ಕೊಂಡು ತೆಗೆದ್ರೆ ತುಂಬ ಟೇಸ್ಟಾಗಿರುತ್ತೆ ಅಂತ. ಲವಂಗ ಹಾಕೋದ್ರಿಂದ ಒಂದು ಘಮ ಬರುತ್ತೆ, ಪರಿಮಳ ಬರುತ್ತೆ, ಅದು ಚೆನ್ನಾಗಿರುತ್ತೆ ಅಂತ ಲವಂಗನ ಒಂದು ಮೂರು ಹಾಕಿದ್ದೀನಿ. ಯಾವುದೇ ಸ್ವೀಟ್ ಮಾಡಿದ್ರೆ ಒಂದು ಲವಂಗ ಹಾಕಿ ನೋಡಿ ಎಷ್ಟು ಘಮ ಬರುತ್ತೆ, ಎಷ್ಟು ಒಂದು ಟೇಸ್ಟಿ ಅದ್ರದ್ದು ಸೂಪರಾಗಿ ಬರುತ್ತೆ. ಇವಾಗ ನೋಡಿ ಎಲ್ಲ ಫ್ರೈ ಆಗಿದೆ. ನಾನು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಹಬ್ಬದಲ್ಲೆಲ್ಲ ನೀವು ಪಾಯಸಗಳೆಲ್ಲ ಮಾಡ್ತೀರಾ, ಆದರೆ ಈ ಥರ ಒಂದು ವೆರೈಟಾಗಿ ಪಾಯಸ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಕೂಡ ಇಷ್ಟ ಆಗುತ್ತೆ. ಇವಾಗ ಮತ್ತೆ ನಾನು ಇನ್ನೊಂದು ಸ್ಪೂನು ತುಪ್ಪನ ಹಾಕ್ತಾಯಿದ್ದೀನಿ. ಮುಂಚೆ ಹಾಕಿರೋದು ಇನ್ನೂ ಸ್ವಲ್ಪ ಇತ್ತು, ಮತ್ತೆ ಇನ್ನೊಂದು ಸ್ಪೂನ್ ತುಪ್ಪನ ಹಾಕ್ಕೊಂಡು ನಾನಿಲ್ಲಿ ಮುಚ್ಚಿ ಇಟ್ಕೊಂಡಿರೋಂಥ ಗೆಣಸನ್ನ ಹಾಕ್ಕೋತಾಯಿದ್ದೀನಿ. ಅಂದರೆ ಮೆತ್ತಗಾಗಿ ಸ್ಮ್ಯಾಶ್ ಮಾಡ್ಕೊಂಡಿರೋ ಗೆಣಸನ್ನ ನಾನಿಲ್ಲಿ ಕಡಾಯಿಗೆ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ, ಅಂದರೆ ತುಪ್ಪದ ಘಮ ಬರಬೇಕಲ್ವ, ಹಾಗಾಗಿ ನಾವು ತುಪ್ಪದಲ್ಲೇ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಗೆಣಸೆಲ್ಲ ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಂದಿತ್ತಲ್ವ, ಹಾಗಾಗಿ ಮೆತ್ತಗಾಗ್ಬಿಟ್ಟಿದೆ. ಪಾಯಸ ಮಾಡೋಕ್ಕೆ ಇದೇ ಥರ ನಾವು ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಇದನ್ನು ತುಪ್ಪದಲ್ಲಿ ಹುರ್ಕೋಬೇಕು. ಇದನ್ನೆಲ್ಲ ಹುರ್ಕೊಂಡಾದಮೇಲೆ ಇದಕ್ಕೆ ನಾವು ಸಕ್ಕರೆನ ಹಾಕ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ನನ್ನ ಗಂಟ್ಲೆ ಸರಿ ಹೋಗ್ತಾಯಿಲ್ಲ, ಗೊತ್ತಿಲ್ಲ ಏನಾಯಿತು ಅಂತ, ಅವಾಗವಾಗ ಕೆಮ್ಮು ಬರ್ತಾಯಿರುತ್ತೆ, ಸಾರಿ. ಮತ್ತು ನೋಡಿ, ಇವಾಗ ನಾನು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆ ಎಲ್ಲ ಮಿಕ್ಸ್ ಆದಮೇಲೆ ನಾನು ಒಂದು ಗ್ಲಾಸ್ನ ಹಾಲನ್ನ ಹಾಕ್ಕೋತಾ ಇದ್ದೀನಿ. ನನಗೆ ಒಂದು ಗ್ಲಾಸ್ ಹಾಲು ಅದಕ್ಕೆ ಸರಿ ಹೋಯಿತು. ನೀವು ನೋಡಿಕೊಂಡು ಹಾಕ್ಕೊಳ್ಳಿ ಹಾಲು. ತುಂಬ ತೆಳುವಾಗಿ ಬೇಕಂದರೆ ಜಾಸ್ತಿ ಹಾಲು ಹಾಕ್ಕೋಬೇಕಾಗುತ್ತೆ. ನಾನು ತುಂಬ ಕುಡಿಯೋ ಥರ ಮಾಡ್ಕೊಂಡಿಲ್ಲ, ತಿನ್ನೋ ಥರ ಪಾಯಸನ ಮಾಡ್ಕೊಂಡಿರೋದು. ತುಂಬ ಚೆನ್ನಾಗಿರುತ್ತೆ ಅದು ಗಟ್ಟಿಯಾಗಿ. ಗೆಣಸನ್ನ ಬೇಯಿಸಿದ್ರೆ ಹೋಳಿಗೆ ಮಾಡಬೇಕು, ಇಲ್ಲ ಅಂದರೆ ಹಾಗೆ ತಿನ್ನಲ್ಲ.
ಒಳ್ಳೆಯದಲ್ವ ಆರೋಗ್ಯಕ್ಕೆ ಗೆಣಸು. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ಥರ ಪಾಯಸ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಊಟದ ಟೈಮಲ್ಲಿ ಕೂಡ ಚೆನ್ನಾಗಿರುತ್ತೆ. ಊಟದ ಜೊತೆಗೆ ನೀವು ಹಾಗೆ ಕೂಡ ಕುಡಿಬೋದು. ನೋಡಿ, ಈ ರೀತಿ ನಾನು ಪಾಯಸನ ಮಾಡಿದ್ದೀನಿ. ಇಷ್ಟು ಗಟ್ಟಿಯಾಗಿ ನಾನು ಪಾಯಸನ ಮಾಡ್ಕೊಂಡಿದ್ದೀನಿ. ಎಲ್ಲ ರೆಡಿ ಆದಮೇಲೆ ನಾನಿಲ್ಲಿ ನೋಡಿ ಗೋಡಂಬಿ ದ್ರಾಕ್ಷಿನ ಹುರಿದು ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಗೋಡಂಬಿ ದ್ರಾಕ್ಷಿ ಎಲ್ಲ ಸ್ವಲ್ಪನೇ ಇರೋದ್ರಿಂದ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಜ ಇದ್ರೆ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಬ್ಬದಲ್ಲೆಲ್ಲ ನೀವು ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಿಮ್ಗೆ ಯಾವಾಗ ಗೆಣಸು ಸಿಕ್ಕಾಗೆಲ್ಲ ಈ ಥರ ಪಾಯಸ ಮಾಡಿಕೊಂಡು ತಿನ್ನೋದ್ರಿಂದಂತೂ ತುಂಬ ಒಳ್ಳೇದನ್ನಿಸುತ್ತೆ. ನಮ್ಮನೇಲಂತೂ ಎಲ್ಲರಿಗೂ ತುಂಬ ಇಷ್ಟ ಆಯಿತು ಈ ಗೆಣಸು ಪಾಯಸ. ನಿಮಗೂ ಇಷ್ಟ ಆಯಿತು ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಹಾಗೆ ಇದೇ ಥರ ಈಸಿ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನು ಒತ್ತಿ. ಬೆಲ್ಲೈಕನ್ನು ಒತ್ತೋದ್ರಿಂದ ನಾವು ಹಾಕಿರೋ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಫಸ್ಟ್ ನೀವೇ ವಿಡಿಯೋ ನೋಡ್ಬೋದು. ನೋಡಿ, ಇವಾಗ ಗೆಣಸು ಫುಲ್ ರೆಡಿಯಾಗಿದೆ. ಈ ಥರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾರಿಗಿಷ್ಟ ಆಗಲ್ಲ ಹೇಳಿ? ಈ ಥರ ಪಾಯಸ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ ಎಲ್ಲರೂ ಕೂಡ. ನೀವು ಕೂಡ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.